ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು ಹಾಗೆ ಕೃಷ್ಣರಾಜಪುರಂ ಕ್ಷೇತ್ರದ ಶಾಸಕರಾದ ಬೈರತಿ ಬಸವರಾಜ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಅಭಿಮಾನಿಗಳ ಸಮ್ಮುಖದಲ್ಲಿ ಆಚರಣೆ ಮಾಡಿಕೊಂಡರು. ಕ್ಷೇತ್ರ ಹಾಗೂ ರಾಜ್ಯದ ಮೂಲೆ ಮೂಲೆಗಳಿಂದ ಬೈರತಿ ಬಸವರಾಜ್ ಅವರ ಅಭಿಮಾನಿಗಳು, ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ಆಗಮಿಸಿ ತಮ್ಮ ನೆಚ್ಚಿನ ನಾಯಕನಿಗೆ ಶುಭಾಶಯಗಳ ಮಹಾಪೂರವನ್ನೇ ಕೋರಿದರು. ಇನ್ನು ರಾಮಮೂರ್ತಿ ನಗರ ವಾರ್ಡ್ನ ಸಿ ನಾಗರಾಜ್ ಮುನೇಗೌಡ ಗಂಗಾಧರ್ ಅವರು ಬೈರತಿ ಬಸವರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ದೇವರು ಅವರಿಗೆ ನೂರಾರು ವರ್ಷ ಆಯಸ್ಸು ಆರೋಗ್ಯ ನೀಡಲಿ ಅಂತ ಶುಭವನ್ನ ಹಾರೈಸಿದರು.
ಕೆಆರ್ಪುರ ಕ್ಷೇತ್ರ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ ಬೈರತಿ ಬಸವರಾಜ್ ಅವರು ಅಣ್ಣ ಅವ್ರಿಗೆ ಇವತ್ತು ಹುಟ್ಟಿದಬ್ಬ. ಅವ್ರಿಗೆ ಹುಟ್ಟಿದಬ್ಬಕ್ಕೆ ನಾವು ಶುಭಾಶಯ ಕೋರ್ಬೇಕಂತ ಎಲ್ಲ ಜಿಲ್ಲಾ ಅಧ್ಯಕ್ಷ, ತಾಲೂಕು ಸಮಿತಿ, ಗ್ರಾಮ ಪಂಚಾಯಿತಿ, ವಾರ್ಡ್ನಲ್ಲೇ ಇರೋಲ್ಲ ಎಲ್ಲ ಅಧ್ಯಕ್ಷರು, ಎಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರು ಎಲ್ಲ ಬಂದು ಅಣ್ಣ ಅವರು ಒಳ್ಳೆ ಚೆನ್ನಾಗಿರ್ಬೇಕು ಅಂತೇಳಿ ಅವರಿಗೆ ಆರೋಗ್ಯ ಭಾಗ್ಯ ಎಲ್ಲ ರೀತಿಯಲ್ಲಿ ಈ ಜನಸೇವೆ ಮಾಡೋದಕ್ಕೆ ದೇವ್ರಿಗೆ ಅವ್ರಿಗೆ ಎಲ್ಲ ಒಳ್ಳೇದಾಗಬೇಕು ಅಂತ ಅವರಿಗೆ ಆಶೀಸ್ಸು ದೇವರಿನಿಂದ ಕೊಡಬೇಕು ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆ ಹುಟ್ಟಿದ ಹಬ್ಬಕ್ಕೆ ಅವರಿಗೆಲ್ಲ ನಮ್ಮ ಕ್ಷೇತ್ರದ ಜನ ಪರವಾಗಿ ಅವರಿಗೆ ಶುಭಾಶಯ ನಾವು ಕೋರ್ತಾ ಇದ್ದೀವಿ. 45 ವರ್ಷದಿಂದ ನಮ್ಮ ಆತ್ಮೀಯ ಸ್ನೇಹಿತರು ಗಂಗಾಧರ್ ಅವರು 45 ವರ್ಷದಿಂದ ನಾವೆಲ್ಲ ಜೊತೆಗಿದ್ದವರು. ಆವತ್ತಿನಿಂದ ನಮ್ಮ ಟೀಮ್ ಎಲ್ಲಿಗೆ ಹೋಗಿದ್ರು ಸರಿ, ನಾವು ಓನ್ ಬ್ರದರ್ ತರ ನಾವು ಒಂದೇ ಜಾಗದಲ್ಲೇ ಇದ್ದು ಅವ್ರ ಜೊತೆಗೆ ನಾವಿದ್ದೀವಿ, ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎರಡನೇ ಮಾತು, ಬಸವರಾಜಣ್ಣ ಅವರು ಹುಟ್ಟಿದಬ್ಬ ಅಂದ್ರೆ ಅವರು ಒಬ್ಬರು ಹುಟ್ಟಿದಬ್ಬ ಅಲ್ಲ, ಇದು ನಮ್ಮ ಕೆ ಆರ್ ಪುರ ಕ್ಷೇತ್ರಕ್ಕೆ ಹುಟ್ಟಿದಬ್ಬ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಹುಟ್ಟಿದಬ್ಬಕ್ಕಂತ ಮೊದಲು ಹೆಣ್ಮಕ್ಳಿಗೆ ನಮ್ಮ ಕೆ ಆರ್ ಪುರ ಕ್ಷೇತ್ರದಲ್ಲೇ ತವರು ಮನೆ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಕ್ಷೇತ್ರದಲ್ಲೇ ಕೆ ಆರ್ ಪುರ ಕ್ಷೇತ್ರದಲ್ಲೇನೆ ಬಸವರಾಜಣ್ಣ ಅವ್ರ ಮನೆಯಲ್ಲೇನೆ ಹುಟ್ಟಿದಬ್ಬ ಇದೆ. ಅವರಿಗೆ ಹುಟ್ಟಿದಬ್ಬಕ್ಕೆ ಮೊದಲು ಅವ್ರಿಗೆ ತವರು ಮನೆ ಈ ದೀಪಾವಳಿ ಬರಲಿ ಎಲ್ಲ ಹೆಣ್ಮಕ್ಳಿಗೂ ಅರ್ಶಿನ ಕುಂಕ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ಪಡಿತಾರೆ. ದೀಪಾವಳಿ ಬಂದ್ರೆ ಅವ್ರಿಗೆ ಅರ್ಶಿನ ಕುಂಕ ಕೊಡ್ತಾರೆ. ಉಗಾದಿ ಹಬ್ಬ ಬಂದ್ರೆ ಆವಾಗ ಅರ್ಶಿನ ಕುಂಕ ಕೊಡ್ತಾರೆ. ಮಹಾಶಿವರಾತ್ರಿ ಬಂದು ಆವಾಗಲೂ ಡಿಸೆಂಬರು ಈ ನಮ್ಮ ಕ್ರಿಸ್ಮಸ್ ಬಾಂಧವರು ಅವ್ರಿಗೂ ಆ ಹಬ್ಬಕ್ಕೂ ಅವ್ರಿಗೆ ಸಹಾಯ ಮಾಡಿ ಅವ್ರನ್ನೂ ನಮ್ಮ ಜೊತೆ ಕರ್ಕೊಂತ ಇರ್ತೀವಿ. ಮುಸ್ಲಿಂ ಬಾಂಧವರು ನಮ್ಮ ಬ್ರದರ್ಸ್ ತರ ಅವ್ರನ್ನೂ ಈ ಕ್ಷೇತ್ರದಲ್ಲೇ ಹೊಂದಾಣಿಕೆ ಮಾಡಿಕೊಂಡು ಒಟ್ಟಿಗೆ ಹೋಗೋದ್ರಲ್ಲೇ ನಮ್ಮ ಬಸವರಾಜಣ್ಣ ಅವ್ರಿಗೂ ಎರಡನೇ ಮಾತಿಲ್ಲ. ಅವರಿಗೆ ದೇವರು ಈ ಕೆಲಸದಲ್ಲಿ ಅಂತೂ ಸಚಿವರಾಗಿರುವಾಗ ಎಷ್ಟೋ ಕೆಲಸಗಳು ಮಾಡಿದ್ದಾರೆ. ಸ್ಟ್ರೀಟ್ ಲೈಟ್ ಆಗಿರ್ಲಿ, ಡ್ರೈನೇಜ್ ಆಗಿರ್ಲಿ, ಇಲ್ಲೆಲ್ಲ ಮುಲ್ಬಾಗಿಲು ಕ್ಷೇತ್ರದಲ್ಲೇ ನಾವು ಶ್ರೀರಾಮರ ದೇವಸ್ಥಾನ ಕಟ್ತಾ ಇದ್ದೀವಿ. ಬಂದು ಕೇಳಿದ್ರು, ಏನ್ ಬೇಕಪ್ಪ ನಿಮ್ಗೇನೋ ಸಹಾಯ ಮಾಡ್ಬೇಕಾ ಯಜಮಾನ್ರು ಅಂದ್ರು. ಅಣ್ಣ ನಮ್ಗೆ ದುಡ್ಡು ಬೇಡ, ನಮ್ಗೆ ಸ್ಟ್ರೀಟ್ ಲೈಟ್ ಕೊಡಿ ಶ್ರೀರಾಮಚಂದ್ರಗೆ ಅಂದೆ. ಮುಲ್ಬಾಗಿಲು ತಾಲೂಕು ರಾಮಾಪುರ ಗ್ರಾಮಕ್ಕೆ ಸ್ಟ್ರೀಟ್ ಲೈಟ್ ಕೊಟ್ರು. ಅಣ್ಣ ಬೋರ್ವೆಲ್ ಬೇಕಂದೆ, ಬೋರ್ವೆಲ್ ಕೊಟ್ಟಿದ್ದಾರೆ. ರೋಡ್ ಬೇಕಂದೆ, ರೋಡ್ ಕೊಟ್ಟಿದ್ದಾರೆ. ನನಗೆ ಇವಾಗ ವಾಟರ್ ಟ್ಯಾಂಕ್ ಬೇಕು ಅಂದೆ. 5 ದಿವಸಕ್ಕೆ ಮುಂಚೆ ಎಲ್ಲ ಸಾಮಾನು ಕಳಿಸಿದ್ದಾರೆ. ಮುಲ್ಬಾಗಿಲು ಎಲ್ಲಿ ಕ್ಷೇತ್ರ ಇರೋದು, ಸಮೃದ್ಧಿ ಮಂಜಿ MLA ಇರೋದಲ್ಲಿ ಅವ್ರ ಹತ್ರ ನಾವು ಹೋಗಿಲ್ಲ. ನಮ್ಮ ಬಸವರಾಜಣ್ಣ ಹತ್ರ ಒಂದು ವಾಟರ್ ಟ್ಯಾಂಕ್ ಬೇಕೇ ಬೇಕು, ಮನೆ ಮನೆಗೆ ನಮಗೆ ನಲ್ಲಿ ಬೇಕು ಅಂದೆ, ಇವಾಗ ಕಳಿಸಿದ್ದಾರೆ. ನಾಳೆ ಗುರುವಾರ ಪೂಜೆ ಮಾಡ್ತಾ ಇದ್ದೀವಿ. 3 ದಿವಸಕ್ಕೆ ವಾಟರ್ ಟ್ಯಾಂಕ್ ಶಾಂಕ್ಷನ್ ಆಗಿದೆ. ಉತ್ತರ ಕರ್ನಾಟಕದವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಎಲ್ಲ ಕೆಲಸಗಳು ಇಲ್ಲಿನಿಂದಾನೆ ನಮ್ಮ ಬಸವರಾಜಣ್ಣ ಅವರು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಮಾಡ್ತಾ ಇದ್ದಾರೆ ಅಂದ್ರೆ ಈ ಕ್ಷೇತ್ರಕ್ಕೆ ಇನ್ನೆಷ್ಟು ಮಾಡ್ತಾ ಇರ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಮ್ಮ ಬ್ರದರ್ನೆಲ್ಲ ಕೇಳಿ ಅವ್ರಿಗೆ ಅಷ್ಟೈಶ್ವರ ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಅವರು 125 ವರ್ಷ ಇದ್ದು ನಮ್ಮ ಕ್ಷೇತ್ರಕ್ಕೆ ಕೆಲಸ ಮಾಡಬೇಕು ಅಂತ ಈ ಹುಟ್ಟಿದಬ್ಬ ಸಲುವಾಗಿ ಅವ್ರಿಗೆ ನಾವು ಪ್ರಾರ್ಥನೆ, ದೇವ್ರಿಗೆ ಪ್ರಾರ್ಥನೆ ಮಾಡಿ ನೀವು ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮ TV ಬಾಂಧವರಿಗೆ, ಇಲ್ಲಿ ಬಂದಿರುವಂಥ ಲೀಡರ್ಸ್ಗೂ ಎಲ್ರಿಗೂ ನನ್ನ ಅಭಿನಂದನೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್, ಜೈ ಕರ್ನಾಟಕ.
ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಮಾಡಿರ್ತಕ್ಕಂಥ ದಾನ ಧರ್ಮಗಳಿರ್ಬೋದು ಮತ್ತು ಅವರು ಮಾಡಿರ್ತಕ್ಕಂಥ KR Puram ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯಗಳಿರ್ಬೋದು ಎಲ್ಲ ತಿಳ್ಕೊಂಡು ಬಡಬಗ್ಗರಿಗೆ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ. ಮತ್ತು ಎಲ್ಲ ರಸ್ತೆಗಳಿರ್ಬೋದು, ಮತ್ತು ಎಲ್ಲರಿಗೂ ನೀರು ಸೌಕರ್ಯ ಇರ್ಬೋದು, ಮತ್ತು ಎಲ್ಲರಿಗೂ ತಾರು ರಸ್ತೆ ಇರ್ಬೋದು, ಎಲ್ಲ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಕ್ಷೇತ್ರನ ಇನ್ನೂ ಒಂದು ನಂಬರ್ 1 ಕ್ಷೇತ್ರ ಆಗಿ ಮಾಡಲಿ ಅಂತ ಹೇಳ್ತಾ ನಿಮ್ಮ ಬಂದಿರತಕ್ಕಂಥ ಎಲ್ಲರಿಗೂ ಬಸವರಾಜನ ಅಭಿಮಾನಿಗಳಿಗೂ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಮ್ಮ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು ಆದಂಥ ರಾಜ್ಯದ ಬಿಜೆಪಿ ಉಪಾಧ್ಯಕ್ಷರಾದಂಥ ಬಸವರಾಜಣ್ಣನವರಿಗೆ ಇವತ್ತು ಹುಟ್ಟಿದ ಹಬ್ಬದ ಅಭಿನಂದನೆ ಸಲ್ಲಿಸುತ್ತಾ, ಇಡೀ ಇವತ್ತು ಜನ ಸೋಮನೇ ಹರಿದು ಬರ್ತಾ ಇದೆ ಅವರ ಅಭಿಮಾನಕ್ಕೆ. ಏನು ಇವತ್ತು ಬಂದಿರೋದು ಜನ ಸೋಮ ನೋಡಿದ್ರೆ ಜನ ಸಾಗರ ಸಾಗರ ಥರ ಬಂದ ಅವರಿಗೆ ವಿಶ್ವಾಸ ಮಾಡಿ ಹಾರೈಸ್ತಾ ಇದ್ದಾರೆ. ಅವರ ಮುಂದಿನ ದಿವಸ ಮತ್ತೆ ಶಾಸಕರಾಗಿ ಬಂದು ಮತ್ತೆ ಮಂತ್ರಿಯಾಗಿ ಮತ್ತೆ ಡೆಪ್ಟಿ CM ಅವ್ರಿಗೆ ಆಗಿ ಇವತ್ತು ಅವರು ನಮ್ಮ ರಾಜ್ಯದ ಒಂದು ಒಳ್ಳೆ ಕೆಲಸಗಳನ್ನು, ಉತ್ತಮ ಕೆಲಸಗಳನ್ನು ಮಾಡಿ ಜನಕ್ಕೆ ಅವರೊಂದು ಇದು ಬೇಕು ಅಂತೇಳಿ ನಾನು ಅವ್ರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರು ಮತ್ತೆ ಉನ್ನತದಲ್ಲಿ ಬರಬೇಕು, ಮತ್ತೆ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಏರಬೇಕು ಅನ್ನೋದೇ ನಮ್ಮ ಆಸೆ. ಅದರಿಂದ ಎರಡು ಮಾತ್ರ ನಾಡಿ ನಡೆಯೋದಕ್ಕೆ ನಾನು ಸಂತೋಷ ಪಡ್ತೀನಿ.